ಬರೆ ನೋಡ್ರಿ ಸಿಸಿಧಾರೋ ಬರೋರಿ ನೋಡ್ರಿ ಭೂಪಾಲೋಡ್ರೆ ಬರೆದೇನೇ ಕಾಲ ಕೆಟ್ಟೋಟ ದಿನಮಾನಗಳು ಕೆಟ್ಟ ಹೋಯ್ತು ಡಿಬೋಸ್ಗಳು ಅಂತ ತಿಳ್ಕೊಬೇಡಿ ನೋಡಿ ಕಾಲ ಕೆಡ್ಲಿಲ್ಲ ದಿನಮಾನಗಳು ಕೆಡ್ಲಿಲ್ಲ ಡಿವೋಸ್ಗಳು ಕೆಡ್ಲಿಲ್ಲ ನೋಡಿ ಜನಗಳ ನಡೆ ನುಡಿ ಕೆಟ್ಟಿದೆ ನೋಡಿ ನಾನು ಎಂಬ ಅಹಂಕಾರ ಅಂಗ ಹೆಚ್ಚಿದೆ ನೋಡಿ ಅಹಂಕಾರದಿಂದ ಬೀರ್ತವು ಓಂಕಾರ ಮಾಡುವಂತ ಕಾಲ ಬಂದಿದೆ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ಪಿಗೆ ನೋಡಬಾರ್ದೇ ನೋಡ್ತೀವಿ ಕೇಳಬಾರ್ದೇ ಕೇಳ್ತೀವಿ ಮಾಡಬಾರ್ದೇ ಮಾಡ್ತೀವಿ ನೋಡಿ ಆ ಕಾಲಕ್ಕೆ ಮೆರ್ದು ಕಾಲ ಬರ್ತೀವಿ ನೋಡಿ ಮುಂದಿನ ದಿನಮಾನಗಳಲ್ಲಿ ಎರಡೂ ಸಾವಿರದ ಮೂವತ್ತನೇ ಇಸ್ಪಿಗೆ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಮಂಗಳೂರು ಗುಜರಾತ್ ಮಹಾರಾಷ್ಟ್ರ ತಮಿಳುನಾಡು ಕೇರಳ ಕರ್ನಾಟಕ ಜಲಪ್ರಳ ಆಗುವ ಮುನ್ಸೂಚನೆ ಇದೆ ನೋಡಿ ಆ ಕಾಲಕ್ಕೆ ಮೆರ್ತು ನಿರ್ದ್ಯೋಗವಂತ ಕಾಲ ಬರುತ್ತೆ ನೋಡಿ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಮೂವತ್ತೆರಡನೇ ಇಸ್ಸಿಗೆ ಎಡಗಡೆ ಬಸವನ ಕಟ್ಟಿ ಬಲಗಡೆ ಹೆಂಡತಿನ ಕಟ್ಟಿ ಬಂಡಾಟ ಆರಂಭ ಮಾಡಬೇಕು ನೋಡ್ರಿ ಬಂಡಾಟ ಆರಂಭ ಮಾಡಿದ ಕಾಲಕ್ಕೆ ಆಳು ಹೆಚ್ಚಬೇಕು ಅನ್ನ ತೂಕ ಕೊಡುವಂತ ಕಾಲ ಬರುತ್ತೆ ನೋಡ್ರಿ ಮುಂದಿನ ನಿರ್ಮಾಣಗಳಲ್ಲಿ ಎರಡು ಸಾವಿರದ ಮೂವತ್ತೈದನೇ ಇಸ್ಪಿಗೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನಲ್ಲಿ ರಾಮನಳ್ಳಿ ಎಂಬ ಗ್ರಾಮದಲ್ಲಿ ಶಿವಬ್ರಾಹ್ಮಣರ ಮಗಳು ಮೀನಾಕ್ಷಿ ಎಂಬ ಹೆಣ್ಣು ಮಗಳು ಗಂಡನಿಲ್ಲದೆ ಗರ್ಭಾವತಿಯಾಗಬೇಕು ಆಗಬೇಕು ನೋಡ್ರಿ ಆ ಬಾಲೆ ಮೂರು ಜನ ಮಕ್ಕಳನ್ನಳಿಬೇಕು ನೋಡ್ರಿ ಮೂರು ಜನ ಮಕ್ಕಳಲ್ಲಿ ಇಬ್ಬರು ಲಯವಾಗಬೇಕು ನೋಡ್ರಿ ಒಬ್ಬರೇ ನೋಡ್ರಿ ಉಳಿಯಬೇಕು ಆ ಉಳಿದಂತ ಒಬ್ಬರು ನಮ್ಮ ಈ ನಾಡಿಗೆ ನಮ್ಮ ಈ ರಾಜ್ಯಕ್ಕೆ ವೀರ ವಸಂತರಾಯರಾಗಿ ಬರಬೇಕು ನೋಡ್ರಿ ಅವರು ಹುಟ್ಟಿ ಬಂದ ಕಾಲಕ್ಕೆ ಹುಬ್ಬಳ್ಳಿ ಊರಾಗಬೇಕು ಧಾರವಾಡ ಆದಿ ಆಗಬೇಕು ದರದ ಗದ್ದಿಗೆ ಆಗಬೇಕು ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಮೂವತ್ತೆಂಟನೇ ಇಸ್ಪಿಗೆ ಒಂದು ಕೆಜಿ ಸಗಣಿ ಹತ್ತು ರೂಪಾಯಿ ಮಾರಾಟ ಆಗುವಂತ ಕಾಲ ಬರುತ್ತೆ ನೋಡಿ ಒಂದು ಕೊಡ ನೀರು ಗೊತ್ತು ಮಾರಾಟ ಹನ್ನೊಂದು ರೂಪಾಯಿ ಕಾಲ ಆಗುತ್ತೆ ನೋಡ್ರಿ ಆ ಕಾಲಕ್ಕೆ ತನಕಗಳಿಲ್ಲದಂತಹ ಟೈಮ್ ಆಗುತ್ತೆ ನೋಡಿ ಮುಂದಿನ ದಿನಮಾನಗಳಲ್ಲಿ ಎರಡೂ ಸಾವಿರದ ಇಸ್ಪಿಗೆ ಬಳ್ಳಾರಿ ಜಿಲ್ಲೆ ಹೊಸಬೇಡಿ ತಾಲೂಕು ಹಂಪೆ ಒಳಗಡೆ ಕಲ್ಲಿನ ಕೋಳಿ ಕೂಗಬೇಕು ಮುಳ್ಳು ಶಾಸ್ತ್ರ ಓದಬೇಕು ಕಲ್ಲಿನ ಗರಿಕೆ ಮೇಯ್ಬೇಕು ನೆಯ್ಬೇಕು ಕಾಯಿಗೆ ನೀರು ಕುಡಿಬೇಕು ಅಂತ ಬಾಲಬಸವಣ್ಣನವರ ಬಂದಿ ನೋಡಿ ಎರಡೂ ಸಾವಿರದ ನಲವತ್ತೆರಡನೇ ಇಸ್ಪಿಗೆ ಬಡವ ಶ್ರೀಮಂತನಾಗಬೇಕು ಶ್ರೀಮಂತ ಬಡವನಾಗಬೇಕು ನೋಡ್ರಿ ಆ ಕಾಲಕ್ಕೆ ದೊಡ್ಡ ದೊಡ್ಡ ತಲೆಗಳಲ್ಲಿ ದೊಡ್ಡ ದೊಡ್ಡ ತಲೆಗಳಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳಲ್ಲಿ ಇವತ್ತ ನೋಡ್ರಿ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರದ ಐವತ್ತನೇ ಇಸ್ಪಿಗೆ ನೋಡ್ರಿ ತಂದೆಗೂ ಮಗಳಿಗೂ ಒಬ್ಬಳೆ ಹೆಂಡತಿ ಆಗಬೇಕು ನೋಡ್ರಿ ತಾಯಿಗೂ ಮಗಳಿಗೂ ಒಬ್ಬನೇ ಗಂಡನಾಗಬೇಕು ನೋಡ್ರಿ ಆ ಕಾಲಕ್ಕೆ ಹತ್ತೇರಿಗೆಲ್ಲಾ ಬೂದಿ ಗುಂಡಿ ಕಾಲ ಸೊಸೇರಿಗೆಲ್ಲಾ ತೂಗು ಮಂಚಿಕೆ ಕಾಲ ಬರ್ತೀವಿ ನೋಡ್ರಿ ಎರಡೋ ಸಾವಿರದ ಹದಿನೆಂಟನೇ ಇಸ್ಪಿಯಲ್ಲಿ ಬಾಲಬಸವಣ್ಣನವ್ರ ಸಾರಿದ್ರು ನೋಡ್ರಿ ಔಷಧಿ ರೋಗ ಬರ್ಬೇಕು ವಿಷದ ಗಾಳಿ ಬಿತ್ತಬೇಕು ಒಂದು ಗುಂಡಿಗೆ ಒಂಬತ್ತು ಜನ ಮುಚ್ಚಬೇಕಂತ ಸಾರಿದ್ರು ನೋಡ್ರಿ ಅದೇ ರೀತಿ ಮೂರು ವರ್ಷಗಳ ಕಾಲ ನಡೀತು ನೋಡ್ರಿ ಇದೇ ಎರಡೋ ಸಾವಿರದ ಇಪ್ಪತ್ ಮೂರನೇ ಇಸ್ಪಿಗೆ ನೋಡ್ರಿ ಇಪ್ಪತ್ನಾಲ್ಕನೇ ಇಸ್ಪಿಗೆ ನೋಡ್ರಿ ಎರಡು ವರ್ಷಗಳ ಕಾಲ ಮಳೆ ಇಲ್ಲ ಬೆಳೆ ಇಲ್ಲ ನೋಡ್ರಿ ಸಾಧಾರಣ ಮಳೆ ಸಾಧಾರಣ ಬೆಳೆ ನೋಡಿ ನೋಡ್ರಿ ಮಳೆ ಅರ್ಧಾಣಿ ಬೆಳೆ ಒಂದಾಣಿ ಪ್ರೀತ ಗಾಳಿ ಗುಡುಗು ಸಿಡ್ಲಿ ನೋಡ್ರಿ ಇದೇ ಎರಡು ವರ್ಷಗಳ ಕಾಲ ಬಾರಿಗಾದ ಮಳೆ ಊರಿಗಿಲ್ಲ ಊರಿಗಾದ ಮಳೆ ಬಾರಿಗಿಲ್ಲ ನೋಡ್ರಿ ಇದೇ ಎರಡು ಸಾವಿರದ ಇಪ್ಪತ್ ಮೂರನೇ ಇಸ್ಪಿಗು ನೋಡ್ರಿ ಇಪ್ಪತ್ನಾಲ್ಕನೇ ಇಸ್ಪಿಗು ನೋಡ್ರಿ ಒಬ್ಬೊಬ್ಬ ಮಗ ಇರುವಂತರಿಗೆ ಬಲ ಇಲ್ಲ ನೋಡ್ರಿ ಅಮಾವಾಸ್ಯ ದಿವಸ ಪ್ರಯಾಣ ಕಟ್ಬೇಡಿ ನೋಡಿ ಗುರುಮರಣಗಳು ಆಕ್ಸಿಡೆಂಟ್ಗಳು ತುಂಬಾ ಇದೆ ನೋಡಿ ನೋಡಿ ನಾವು ಕೊಡೋಕ್ಕಲ್ಲ ಬಾಲಬಸವಣ್ಣನವ್ರ ನೋಡ್ರಿ ಬೀದಿಗೊಂದು ವಚನ ಓಣಿಗೊಂದು ಕಾಲಿಕೆಯನ್ನು ನೋಡ್ತೀವಿ ನೋಡಿ ನೋಡಿ ನಾವು ಮನೆ ಮನೆ ಬಾಕಲಿ ಬರ್ತಕ್ಕಂತವ್ರೆಲ್ಲ ನೋಡಿ ದಾನ ಧರ್ಮ ಕೊಟ್ಟು ರಸ್ತೆಗೆ ತಂದು ದಾನ ಧರ್ಮ ಕೊಟ್ಟು ಮುಂದಿನ ಪ್ರಯಾಣ ಹೋಗಲಿಕ್ಕೆ ಅವಕಾಶ ಮಾಡ್ಕೊಳ್ಳಿ ಈ ಓಣಿಗೆ ಒಳ್ಳೇದಾಗ್ಲಿ ಓಣಿ ಮಕ್ಕಳಿಗೆ ಒಳ್ಳೇದಾಗ್ಲಿ ದಾನ ಕರ್ಗಳು ಒಳ್ಳೇದಾಗ್ಲಿ ಪ್ರಾಣಿ ಪಕ್ಷಿಗಳು ಒಳ್ಳೇದಾಗ್ಲಿ ಬಾಣಂತಿಯರಿಗೂ ಮಕ್ಕಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ನಮ್ಮ ಕಾಲಿಕೆಯನ್ನು ಮುಗಿಸ್ತಾ ಇದ್ವಿ